ಇದು ಕಾರ್ತಿಕ್ ಮತ್ತು ಸಂಗೀತ ನಡುವೆ ಹೊರಗಡೆ ಬಂದ ಮೇಲೂ ಕೂಡ ವಾರ ಆಯಿತು ಅಂತ ಕೂಡ ಹೇಳ್ಬೋದು. ಹೌದು, ಇಷ್ಟೇ ಅಲ್ಲ, ಈಗ ಒಂದು ಶಾಕಿಂಗ್ ಒಂದು ಮಾಹಿತಿನೂ ಕೂಡ ಕೊಟ್ಟರು ಸಂಗೀತ ಅವರು. ಕಾರ್ತಿಕ್ ಓಡ್ ಬಂದು ಇವಾಗ ನೋಡಿ ಒಪ್ಕೊಳ್ತಿದ್ದೆ, ನಂಗೆ ಅದು ಇಷ್ಟನೇ ಆಗ್ತಿರ್ಲಿಲ್ಲ. ಅದಕ್ಕಾಗಿ ನಾನು ಅದರ ಮೇಲೆ ಒಂದು ಅಲಿಗೇಟ್ ಕೂಡ ಮಾಡ್ತೀನಿ, ಅದನ್ನು ಒಪ್ಕೊಳ್ತೀನಿ ಸಹ. ಅದರಿಂದನೇ ಮೈಕಲ್ ನನ್ನ ಮೇಲೆ ತುಂಬಾ ಕೋಪಿಷ್ಟ ಆಗಿದ್ದು, ಹಾಗೆ ನನಗೆ ಬೇಕು ಅಂದರೆ ಟಾರ್ಗೆಟ್ ಮಾಡ್ತಿದ್ದು ಮೈಕಲ್ ಇದೇ ಕಾರಣಕ್ಕೆ ಅಂತಲೂ ಕೂಡ ಈ ಮೂಲಕ ಸಂಗೀತನೂ ಕೂಡ ಹೇಳ್ತಾರೆ. ಹೌದು, ನನಗೆ ಕಾರ್ತಿಕ್ ಮೇಲೆ ಅಂತ ಆರೋಪವನ್ನು ಮಾಡಿದ್ದು ತಪ್ಪು ಅಂತ ಆಮೇಲೆ ಅನ್ನಿಸ್ತು. ಆದರೆ ಮೈಕಲ್ಗೆ ಹೋಗಿ ಈ ಬಗ್ಗೆ ನಾನು ಸಾರಿ ಕೇಳಿದ್ರು ಕೂಡ ಮೈಕಲ್ ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಯಾಕೆಂತಂದರೆ ಮೈಕಲ್ ಕಾರ್ತಿಕ್ ತುಂಬ ಆತ್ಮೀಯ ಸ್ನೇಹಿತರಾಗಿದ್ದರು. ಆ ಕಾರಣಕ್ಕಾಗಿ ನಾನು ಏನೇ ಹೇಳಿದ್ರು ಕೂಡ ಮೈಕಲ್ಗೆ ಅದು ತಪ್ಪಾಗಿ ಕಾಣಲು ಕೂಡ ಶುರು ಮಾಡಿತ್ತು. ನಾನು ನೋಡಿದ್ದೀನಿ, ಹೊರಗಡೆ ಬಂದ ಮೇಲೆ ಮಾಧ್ಯಮದವರು ಕೂಡ ಈ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಮೈಕಲ್ ಅವರು. ಮಾತಿಗಾದರೆ ಯಾವಾಗ ಕೂಡ ಕಾರ್ತಿಕ್ ಓಡ್ ಬಂದು ಓಡ್ ಬಂದು ಒಪ್ಕೊಳ್ತಿದ್ದ, ನನಗೆ ಇಷ್ಟನೇ ಆಗ್ತಿಲ್ಲ. ಎಷ್ಟೋ ಸರಿ ಅವಾಯ್ಡ್ ಕೂಡ ಮಾಡಿದ್ದೀನಿ, ಎಷ್ಟೋ ಸರಿ ಈ ಥರ ಎಲ್ಲ ಮಾಡಬೇಡ, ಜನಗಳಿಗೆ ಅದು ಬೇರೆ ಥರ ಕಾಣುತ್ತೆ ಅಂತಲೂ ಕೂಡ ಹೇಳಿದ್ದೀನಿ. ಆದ್ರೂ ಫ್ರೆಂಡ್ಶಿಪ್ಪಲ್ಲಿ ಇವೆಲ್ಲ ಏನು ಅಂತ ಹೇಳಿ ಹೇಳ್ತಿದ್ದ. ನನಗೆ ಅದು ಗೊತ್ತಾಗ್ತಿತ್ತು ಹೊರಗಡೆ ಇದು ಬೇರೆ ಥರ ಆಗುತ್ತೆ ಅಂತ. ಅವತ್ತು ನಾನು ಬಿಗ್ ಬಾಸ್ನ ಫಿನಾಲೆ ದಿನ ಸ್ಕಿಟ್ ನೋಡಿದ್ರೆ ಆಗಲೇ ಗೊತ್ತಾಗೋಯ್ತು, ಓ ಹೊರಗಡೆ ಕಾರ್ತಿಕ್ನ ನನ್ನ ನೋಡ್ತಾ ದೃಷ್ಟಿ ಬೇರೆ ಥರ ಇದೆ ಅಂತ. ನಾನು ರಿಯಲಿ ನಾನು ಇನ್ನೂ ಶಾಕ್ನಲ್ಲಿ ಇದ್ದೀನಿ ಅಂತ ಹೇಳಿ.